ಕರ್ನಾಟಕ ರಾಜ್ಯದ ಮೊದಲನೇ ಜಿಲ್ಲೆ ಅದು ಬೀದರ್ ಆಗಿದೆ. ಬೀದರಲ್ಲಿ ಅನೇಕ ಪ್ರವಾಸಿಕ ಸ್ಥಳಗಳು ಮತ್ತು ಬೇರೆ ಜಿಲ್ಲೆಯಿಂದ ಈ ಒಂದು ಜಿಲ್ಲೆಗೆ ಬಂದು ನೋಡಬೇಕಾದಂತ ಅನೇಕ ಸ್ಥಳಗಳಾಗಿದೆ ಬಂಧುಗಳೇ ಇವತ್ತಿನ ದಿವಸ. ಅದೇ ರೀತಿಯಾಗಿ ಬೀದರ್ನಲ್ಲಿ ಒಂದು ಉದ್ಯಾನವನಗಳು ಕೂಡ ಅದರದೇ ಆದಂತ ಒಂದು ಕೊಳ್ಬೇಕು, ನಗರಸಭೆಯನ್ನು ಇದೊಂದು ಪ್ರಾರಂಭ ಮಾಡ್ಬೇಕಂತ ಹೇಳಿ ನಾವು ಒಂದು ಏನು ರಾವಣ ನ್ಯೂಸ್ ವತಿಯಿಂದ ನಾವು ವರದಿಯನ್ನು ಮಾಡ್ತಿದ್ದೇವೆ ಮತ್ತು ಜಾಹೀರಾತು ಮಾಡ್ತಿದ್ದೇವೆ. ಈಗಿನ ಬನ್ನಿ ವೀಕ್ಷಕರೇ, ಇಲ್ಲಿ ಇರ್ತಕ್ಕಂಥ ಏನು ಉದ್ಯಾನವನದಲ್ಲಿ ಇರ್ತಕ್ಕಂಥ ಫೆಸಿಲಿಟಿಗಳಾಗಿರ್ಬೋದು ಮತ್ತು ಉದ್ಯಾನವನದಲ್ಲಿ ಇರ್ತಕ್ಕಂಥ ಯಾವುದೇ ಎಲ್ಲಾ ರೀತಿಯ ಚಿತ್ರಕಲೆಯನ್ನು ನಾವು ನಿಮಗೆಲ್ಲ ತೋರಿಸ್ತಾ ಇದ್ದೀವಿ. ಮತ್ತು ಯಾವ ತರ ಒಂದು ಈ ಒಂದು ಗ್ರಂಥಾಲಯವನ್ನು ಗ್ರಂಥಾಲಯ ಇರ್ತಕ್ಕಂಥ ಒಂದು ಉದ್ಯಾನವನ್ನು ಬಂದ್ ಮಾಡಿರ್ತಾ ಅದನ್ನು ನೋಡೋಣ ಬನ್ನಿ, ಎಲ್ಲರೂ ಸೇರ್ಕೊಂಡು ಬನ್ನಿ. ಇದು doctor b r ಅಂಬೇಡ್ಕರ್ ಉದ್ಯಾನವನದ ಮೊದಲನೇ ಹೆಬ್ಬಾಗಿಲು ಅಂತ ಹೇಳ್ಬೋದು. ಇಲ್ಲಿ ಇರ್ತಕ್ಕಂಥ ಅನೇಕ ಚಿತ್ರಕಲೆಗಳಾಗಿರ್ಬೋದು, ಮತ್ತೆ ಆನೆಯ ಚೌಕ ಚಿತ್ರಕಲೆ ಆಗಿರ್ಬೋದು, ಮತ್ತೆ ಒಳಗಿರ್ತ ಗ್ರಂಥಾಲಯ ಆಗಿರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ಒಂದು ತತ್ವ ಸಿದ್ಧಾಂತ ಚಿತ್ರಕಲೆಗಳಾಗಿರ್ಬೋದು. ಯಾವಾಗ ನೋಡಿದ್ರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೂಡವನ್ನು ಈ ಉದ್ಯಾನವನವನ್ನು ಬಂದ್ ಮಾಡಿ ಬಂದ್ ಮಾಡಿ ಇಡ್ತಿದ್ದಾರೆ. ಅದಕ್ಕೆ ಒಂದು ಈ ಒಂದು ಸಮಾಜದ ಸಮಾಜದ ಜನರಾಗಿರ್ಬೋದು, ಮತ್ತೆ ಇಲ್ಲಿ ಇರ್ತಕ್ಕಂಥ ಶೈಕ್ಷಣಿಕ ವರ್ಗದವರಾಗಿರ್ಬೋದು, ಇದಕ್ಕೆ ಒಂದು ಏನಂತಂದ್ರೆ ಚೌದ ಏಪ್ರಿಲ್ ಬಂದಂಥ ಸಮಯದಲ್ಲಿ, ಆರನೇ ಡಿಸೆಂಬರ್ ಬಂದಂಥ ಸಮಯದಲ್ಲಿ ಮತ್ತು ತಥಾಗತ ಮಹಾತ್ಮ ಗೌತಮ ಬುದ್ಧ ಅವರ ಜಯಂತಿಯ ಸಮಯದಲ್ಲಿ ಅಥವಾ ಬೀದರ್ ಉತ್ಸವ ಮಾಡದಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಫಂಡ್ಗಳನ್ನ ಎತ್ತಕ್ಕೋಸ್ಕರ ಅವನು ಉದ್ಯಾನವನ ಖಾಲಿ ಪ್ರಾರಂಭ ಮಾಡ್ತಾರೆ. ನೋಡೋಕೋಸ್ಕರ ಉದ್ಯಾನವನವಾಗಿದೆ, ಅದನ್ನ ಬಿಟ್ಟರೆ ಉದ್ಯಾನ ಯಾವಾಗಲೂ ಚಾಲುವಾಗಿಡುವುದಿಲ್ಲ. ಅದಕ್ಕೋಸ್ಕರ ರಾವಣ ನ್ಯೂಸ್ ಚಾನೆಲ್ ಮತ್ತು ಜೈ ಭೀಮ್ ಗರ್ಜನೆ ಸಮಿತಿ ಕರ್ನಾಟಕ ಮತ್ತು ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತಿನ ವರದಿ ಏನಾಗಿದೆ, doctor b r ಅಂಬೇಡ್ಕರ್ ಉದ್ಯಾನವನವನ್ನು ಚಾಲುವಾಗಿಡಬೇಕು, ಇದ್ರ ಬಗ್ಗೆ ಜಾಗೃತಿ ವಹಿಸಬೇಕಂತ ಹೇಳಿ ರಾವಣ ನ್ಯೂಸ್ ವತಿಯಿಂದ ವರದಿ ಮಾಡ್ತೇವೆ. ನನ್ನ ಹೆಸರು ರಾಹುಲ್ ಡಾಂಗೆ ಅಂತ ಹೇಳಿ, ಸಂಸ್ಥಾಪಕ ಅಧ್ಯಕ್ಷರು ಸೌರಭ್ ಸಂಧ್ಯಾ ಅವರ ನೇತೃತ್ವದಲ್ಲಿ. ನಮಸ್ಕಾರ.